ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು. ಈ ಚುನಾವಣೆಯಲ್ಲಿ ಎ ಐ ಟಿ ಯು ಸಿ ತಕ್ಕಡಿ ಪಕ್ಷದಿಂದ ಆರು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಉಪಾಧ್ಯಕ್ಷ ಅಭ್ಯರ್ಥಿ ಸ್ಥಾನಕ್ಕೆ ತಿಪ್ಪಣ್ಣ, ಪಡೆದ ಒಟ್ಟು ಮತಗಳು ಒಂಬೈನೂರ ನಲವತ್ನಾಲ್ಕು. ತಾಂತ್ರಿಕ ವಿಭಾಗ ಬಿ ಅಭ್ಯರ್ಥಿ ಗಂಗಪ್ಪ, ಪಡೆದ ಒಟ್ಟು ಮತಗಳು ನೂರು. ಲೋಹ ಇಲಾಖೆ ಅಭ್ಯರ್ಥಿ ಎಂಡಿ ಮುನೀರುದ್ದೀನ್, ಪಡೆದ ಒಟ್ಟು ಮತಗಳು ನೂರ ಏಳು. ಆಡಳಿತ ಮಹಿಳಾ ಅಭ್ಯರ್ಥಿ ಪೆಂಚಲಮ್ಮ, ಪಡೆದ ಒಟ್ಟು ಮತಗಳು ನೂರ ಹದಿಮೂರು. ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಸ್ಥಾನಗಳು ಇಪ್ಪತ್ತೈದು. ಇದು ಚಿನ್ನದ ಗಣಿ ಕಾರ್ಮಿಕರ ಬುದ್ಧಿವಂತಿಕೆಯ ಮತದಾನ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.